ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ಆ ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ನಾರಿಗೆ ಗುಣವೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಅಲಂಕಾರ. ನಾರಿಗೆ ಗುಣವೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಅಲಂಕಾರ. ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ಭೂಮಿಗೆ ಹಸಿರೇ ಶೃಂಗಾರ, ಭೂಮಿಗೆ ಹಸಿರೇ ಶೃಂಗಾರ, ಗಗನಕ್ಕೆ ಚಂದ್ರನೇ ಅಲಂಕಾರ. ಮಕ್ಕಳೇ ಮನೆಗೆ ಬಂಗಾರ, ದೇವರೇ ಗುಡಿಗೆ ಅಲಂಕಾರ. ಮಕ್ಕಳಿರುವ ಮನೆ ಚಂದ, ಮಕ್ಕಳು ನಡೆವ ನಡೆ ಚಂದ, ಮಕ್ಕಳು ನುಡಿಯುವ ನುಡಿ ಚಂದ. ಮಕ್ಕಳಿಲ್ಲದ ಬಾಳು ಈ ಜಗತ್ತಿನಲ್ಲಿ ಹೀನವಾದ್ದು. ಅದಕ್ಕಾಗಿ ಹಗಲಿರುಳು ಮಕ್ಕಳಿಲ್ಲದೆ ಪರಿತಪಿಸ್ತಾ ಇದ್ದಾರೆ. ಯಾವ ಮಹಾನುಭಾವ ರಾಮಸಿಂಹ ಮಹಾರಾಜ ಸಿಂಹಾಸನಾಧೀಶನ ಕುಳಿತಿದ್ದಾನೆ. ಒಬ್ಬ ಸೇವಕ ಬಂದ, ಮಹಾಪ್ರಭು, ಕಾಡಿನಲ್ಲಿ ಕಾಡು ಮೃಗಗಳ ಹಾವಳಿ ಬಹಳವಾಗಿದೆ, ಬೇಗ ಬನ್ನಿ. ಮಂತ್ರಿ, ಪ್ರಜೆಗಳ ರಕ್ಷಣೆಗೋಸ್ಕರ ಕಾಡು ಮೃಗವನ್ನು ಭೇಟಿಯಾಗಲು ನಾವೀಗಲೇ ಹೊರಡೋಣ, ನಡೆಯಿರಿ.
ಸಕಲ ವಿಧವಾದ ಆಯುಧಗಳನ್ನು ತೆಗೆದುಕೊಂಡು ನೇರವಾಗಿ ಕಾಡಿಗೆ ಬೇಟೆಗಾಗಿ ಹೊರಟಿದ್ದಾರಂತೆ. ಯಾವ ಮಹಾರಾಜ, ಯಾವ ಮಹಾತಾಯಿ ಸುಶೀಲಾದೇವಿ ಅರಮನೆಯಲ್ಲಿ ಓರ್ವಳೆ ಇದ್ದಾಳೆ. ಅಂತಹ ಸಮಯಕ್ಕೆ ಸರಿಯಾಗಿ ಯಾವ ದೇವ ಋಷಿಗಳು ನೇರವಾಗಿ ತೀರ್ಥಯಾತ್ರೆ ಮಾಡಲು ಶಿವಧ್ಯಾನವನ್ನು ಮಾಡಿಕೊಂಡು ಓಂ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಶಂಭೋ ಮಹಾದೇವ ನಮಃ ಶಿವಾಯ, ನಮಃ ಶಿವಾಯ. ಶಂಭೋ ಮಹಾದೇವ ಹರ ಹರ ಶಿವ ಶಿವ ಗಿರಿಜಾರಮಣ ಶಂಭೋ ಮಹಾದೇವ ದೋಷನಾಶ ಈಶ ಗಿರಿಜೇಶ ಭಸ್ಮಾಂಗಭೂಷ. ದೋಷನಾಶ ಈಶ ಗಿರಿಜೇಶ ಭಸ್ಮಾಂಗಭೂಷ ಸುರವರ ನಟವರ ಗಿರಿಜಾರಮಣನ ಸುರವರ ನಟವರ ಗಿರಿಜಾರಮಣ ಶಂಭೋ ಮಹಾದೇವ ಹರ ಹರ ಶಿವ ಶಿವ ಗಿರಿಜಾರಮಣ ಶಂಭೋ ಮಹಾದೇವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ. ಎಂಬುದಾಗಿ ತಾನು ಬರ್ತಿರಬೇಕಾದರೆ ನಡುನೆತ್ತಿಯ ಮೇಲೆ ಸೂರ್ಯ ಬಂದಿದ್ದಾನೆ. ಚಡಪಡಿಸುವಂತ ಬಿಸಿಲು ಕತ್ತೆತ್ತಿ ನೋಡಿದ್ರು. ಓಹೋ, ಬಿಸಿಲು ಬಾಯಾರಿಕೆ ಬಹಳವಾಗ್ತಾ ಇದೆ. ಮುಂದೆ ಕಾಣುವ ಪಟ್ಟಣಕ್ಕೆ ಹೋಗಿ ಕುಕ್ಷಿ ಬಾಧೆಯನ್ನು ಪರಿಹಾರ ಮಾಡಿಕೊಂಡು ಮುಂದಕ್ಕೆ ನಾನು ಪ್ರಯಾಣ ಮಾಡೋಣ ಅಂತ ಹೇಳಿ ಯಾವ ದೇವಋಷಿಗಳು ನೇರವಾಗಿ ಆ ತಾಮರಿಂದ ಪಟ್ಟಣದ ರಾಜಬೀದಿಯಲ್ಲಿ ಬಂದು ಅರಮನೆ ಮುಂಭಾಗದಲ್ಲಿ ನಿಂತಿದ್ದಾರೆ. ಮಹತಾಯಿ ಸುಶೀಲಾದೇವಿ ಒಳಗಡೆ ಇದ್ದಾಳೆ ಮಹಾರಾಣಿ. ದೇವ ಋಷಿಗಳು ಬಾಗಿಲಲ್ಲಿ ನಿಂತು ಭವತೀ ಭಿಕ್ಷಾಂದೇಹಿ, ಭವತೀ ಭಿಕ್ಷಾಂದೇಹಿ, ಭವತೀ ಭಿಕ್ಷಾಂದೇಹಿ. ಒಳಗಡೆ ಇದ್ದ ಮಹಾತಾಯಿ ಯಾರು ಭಿಕ್ಷುಕರು ಬಾಗಿಲಿಗೆ ಬಂದಿದ್ದಾರಲ್ಲ ಅಂತ ಎದ್ದೋಡೋಡಿ ಬಂದು ನೋಡ್ತಾಳಂತೆ. ದೇವ ಋಷಿಗಳು ಸಾಕ್ಷಾತ್ ಶಿವನ ಸ್ವರೂಪದಂತೆ ಬಂದು ನಿಂತಿದ್ದಾರೆ. ಹಣೆ ತುಂಬ ವಿಭೂತಿ, ಜಟಾಮುಕುಟ, ರುದ್ರಾಕ್ಷಿ ಸರ, ಕಾವಿ ಕಮಂಡಲಾದಿಗಳನ್ನು ಧರಿಸಿಕೊಂಡು ನಿಂತಿರ್ತಕ್ಕಂಥ ಮಹರ್ಷಿಗಳನ್ನ ಕಂಡು ಜೈ ಗುರುದೇವ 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 ಗುರುದೇವ.
ನಮೋ ನಮಃ ಗುರುಗಳೇ, ದಯಮಾಡಿಸಿ ದಯಮಾಡಿಸಿ ಎಂದಾಗ ಯಾವ ಮಹರ್ಷಿಗಳು ಒಳಗಡೆ ಯಾರಿದ್ದಾರೆ ತಾಯಿ? ಸ್ವಾಮಿ, ಸಖಿಯರು ನನ್ನನ್ನು ಬಿಟ್ಟು ಮತ್ತೆ ಬೇರೆ ಯಾರಿಲ್ಲ ಸ್ವಾಮಿ, ದಯಮಾಡಿ. ಏಕನುಮಾನವೇ? ನಮ್ಮಂತ ಸದ್ಭಕ್ತರ ಮನೆಗೆ ತಾವು ಪಾದಾರ್ಪಣೆ ಮಾಡಲು ಅನುಮಾನವೇ? ದಯಮಾಡಿ ಎಂದಾಗ ಓಂ ನಮಃ ಶಿವಾಯ. ಕುಳಿತುಕೊಳ್ಳಲು ಉಚಿತವಾದ ಆಸನದಲ್ಲಿ ಕುಳ್ಳರಿಸಿ ಕೈ ಮುಕ್ಕೊಂಡು ಕೇಳ್ತಾ ಇದ್ದಾಳೆ ಮಹಾರಾಣಿ, ಈ ಪಾಮರರಿಂದ ತಮ್ಮ ಏನಾಗಬೇಕು ಸ್ವಾಮಿ, ದಯಮಾಡಿ ಆಜ್ಞೆ ಮಾಡಿ. ಅಮ್ಮ, ನಾನು ತೀರ್ಥಯಾತ್ರೆ ಮಾಡಬೇಕೆಂದು ಈ ಮಾರ್ಗವಾಗಿ ಶಿವನಾಮ ಸ್ಮರಣೆ ಮಾಡ್ಕೊಂಡು ಬರ್ತಾ ಇದ್ದೆ. ದಾರಿಯಲ್ಲಿ ಬರುವಾಗ ಬಿಸಿಲಿನ ತಾಪ ಅತಿ ಆಯಿತು. ಆ ಹಸಿವು ತೃಷ ನನ್ನನ್ನು ಕಾಡಲಾರಂಭಿಸಿತು. ಈ ನಿಮ್ಮ ಪಟ್ಟಣವನ್ನು ಕಂಡು ನಾನು ಇಲ್ಲಿಗೆ ಬಂದೆ. ನನಗೆ ಸ್ವಲ್ಪ ಭೋಜನವಾಗಬೇಕು, ಅನಂತರ ನಾನು ಮುಂದಕ್ಕೆ ಪ್ರಯಾಣ ಮಾಡ್ತೀನಿ. ಮಹಾರಾಣಿ ಬಹಳ ಸಂತೋಷ ಆಗ್ಬಿಡ್ತು. ಸ್ವಾಮಿ, ಭೋಜನವೇ ಇದು ತಕ್ಷಣದಲ್ಲೇ ಸಿದ್ಧ ಮಾಡ್ತೀನಿ. ಒಳಗಡೆ ಓಡೋಡಿ ಹೋಗಿ ಅಡಿಗೆಯನ್ನು ಸಿದ್ಧಪಡಿಸಿ ಯಾವ ಮಹರ್ಷಿಗಳಿಗೆ ಎಲೆಯನ್ನು ತಂದಿಟ್ಟು ಆ ಎಲೆಯ ಮೇಲೆ ಅನ್ನವನ್ನು ತಂದು ಬಡಿಸ್ತಾ ಇದ್ದಾರೆ. ಮಹಾನುಭಾವರಾತಕ್ಕಂಥ ದೈವ ಸ್ವರೂಪಿಗಳಾತಕ್ಕಂಥ ಮಹರ್ಷಿಗಳು ಆ ಮಹಾತಾಯಿ ಸುಶೀಲಾದೇವಿಯ ಮುಖವನ್ನೇ ನೋಡುತ್ತಾ ಇದ್ದಾರೆ. ಏಕೆ ಗುರುಗಳೇ, ಏನಾಯಿತು? ನನ್ನಿಂದ ಏನಾದರೂ ಅಪರಾಧವೇ? ಹಾಗೇನಿಲ್ಲಮ್ಮ. ಅಥವಾ ಅಡಿಗೆ ಏನಾದರೂ? ಹಾಗೇನಿಲ್ಲ ತಾಯೇ, ನನ್ನದೊಂದು ಕಟ್ಟಳೆ, ಊಟ ಮಾಡುವ ಮುನ್ನ. ಸ್ವಾಮಿ, ಅಂತಹ ನಿಮ್ಮ ಕಟ್ಟಳೆ ಯಾವುದು? ಕರೆಸಮ್ಮ ಬಾಲಾರ ಹರಸುವೇನೋ ನಾನು, ಕರೆಸಮ್ಮ ಬಾಲಾರ ಹರಸುವೇನೋ ನಾನು, ಹರಸಿ ಮುದ್ದಾಡಿ ಆನಂದ ಮಾಡ್ಪೇ ತಾಯೇ. ಅಮ್ಮ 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 ಸುಧರ ಮುಖವ ನೋಡಿ ಹಿತದಿಂದಲವರಿಗೆ ಆಶೀರ್ವಾದವ ಮಾಡಿ ಆಶೀರ್ವಾದ ಆನಂದ ಮಾಡ್ಪೇ ಅಮ್ಮ. ತಾಯೇ.
ಅಮ್ಮ ತಾಯಿ, ಕರೆಸು ತಾಯಿ, ನಿನಗೆ ಎಷ್ಟು ಜನ ಮಕ್ಕಳಿದ್ದಾರೆ? ನಾನು ಅವರಿಗೆ ಆಶೀರ್ವಾದ ಮಾಡಿ ಅವರ ಮುಖ ನೋಡಿ ಅನಂತರ ಬೋಧನೆ ಮಾಡ್ತಕ್ಕಂಥದ್ದು ನನ್ನ ದಿನನಿತ್ಯದ ಪದ್ಧತಿ ತಾಯಿ ಅಂದ ಒಡನೆಯೇ ಮಹಾರಾಣಿ ಸುಶೀಲಾದೇವಿಯ ಎದೆಗೆ ತ್ರಿಶೂಲದಿಂದ ತೆಗೆದಷ್ಟು ನೋವಾಗುತ್ತದೆ. ಸ್ವರಗಿದ ಬಾಳೆ ಕಂಬದಂತೆ ನಿಂತಿದ್ದ ಮಹಾರಾಣಿ ಹಾಗೆ ಸ್ವರಗಿ ಗೊಪ್ಪನ ಬಿದ್ದೋದ್ರು. ಶಿವನೇ, ಅಯ್ಯೋ ಶಂಕರನೇ, ಅಯ್ಯೋ ಪರಮಾತ್ಮ ಶಂಕರ ಶಿವ, ಇಲ್ಲದ ಮಕ್ಕಳನ್ನು ನಾನೆಲ್ಲಿ ತಂದು ತೋರಿಸಲಿ ಶಿವನೇ? ತಮ್ಮ ಹೆಸರು?
ಸಿರಿ. ಸಿರಿ.
ಗಿರಿ.
ಸಿರಿ.
ಸಿರಿ, ಒಳ್ಳೆ ಹೆಸರಿಟ್ಟಿದೆಯಲ್ಲಮ್ಮ. ಸಿರಿ ಸಂಪದವನ್ನೇ ಹೊತ್ತುಕೊಂಡು ಬಂದಿರತಕ್ಕಂಥ ನಮ್ಮ ಸಿರಿಯವರು ಈ ಕಲಾವಿದರಿಗೆ ಬಹುಮಾನವಾಗಿ ಒಂದು 100 100 ರೂಪಾಯಿಯನ್ನು ಕೊಟ್ಟಿದ್ದಾರೆ. ಭಗವಂತ ಅವರಿಗೆ ಅವರ ಮನೆ ಮಂದಿಗೆ ಆಯುರಾರೋಗ್ಯ ಆಯುಷ್ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಅಪ್ಪ ಗುರುಗಳೇ,
ಜೋರಾಗಿ ಹೇಳಿ ಒಂಚೂರು.
ಅವರ ಹೆಸರನ್ನ ಇಲ್ಲದ ಮಕ್ಕಳನ್ನು ನಾನೆಲ್ಲಿ ತಂದು ತೋರಿಸಲಿ ಸ್ವಾಮಿ? ಪಡೆದು ಬರಲಿಲ್ಲ ಪುತ್ರ ಸಂತಾನವನು ನಾ ಸ್ವಾಮಿ. ಸ್ವಾಮಿ, ಕೊಡಲಿಲ್ಲ ಶಿವಯನಗೆ ಮಕ್ಕಳ ಭಾಗ್ಯವ, ಕೊಡಲಿಲ್ಲ ಶಿವಯನಗೆ ಸಂತಾನ ಭಾಗ್ಯವ. ಆ ಭಗವಂತ ನನಗೆ ಆ ಭಾಗ್ಯ ಕೊಟ್ಟಿಲ್ಲ ಸ್ವಾಮಿ. ಮಕ್ಕಳಿಗೆ ಎತ್ತು ಒತ್ತು ತುತ್ತಿಟ್ಟು ಮುತ್ತಿಟ್ಟು ಹಾಲುಣಿಸಿ ಪಾಲುಣಿಸಿ ಬೆಳೆಸುವ ಭಾಗ್ಯವನ್ನ ಭಗವಂತ ನಮಗೆ ಕೊಟ್ಟಿಲ್ಲ ಸ್ವಾಮಿ. ನಾನು ಮಕ್ಕಳನ್ನು ಹೆತ್ತವಳಲ್ಲ, ಆಡಿಸಿದವಳಲ್ಲ, ಆಟವಾಡಿಸಿದವಳಲ್ಲ, ಮಕ್ಕಳಿಲ್ಲದ ಬಂಜೆ. ಕುಳಿತಿದ್ದ ಮಹರ್ಷಿಗಳು ಥಟ್ಟನ ಮೇಲೆ ಕೆದ್ದು ಇಟ್ಟಿದ್ದ ಅನ್ನದ ಕಡೆಯೂ ಕೂಡ ನೋಡದೆ, ಹೇ ಪಾಪಿ, ಹುಟ್ಟು ಬಂಜಿಯ ಕೈಲಿ ನಾನು ಅನ್ನವನ್ನು ಊಟ ಮಾಡುವುದೇ, ದತ್ತಾಪ ದೋಷ ಬಂದ್ಬಿಡುತ್ತೆ ಅಂತ ಹೇಳಿ ಊಟಕ್ಕಾಗಿ ಕುಳಿತಿದ್ದವರು ಎದ್ದು ದಡ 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 ದಡ್ಡು ಹೋಗ್ತಾ ಇದ್ದಾರೆ. ಸ್ವಾಮಿ, ಇಟ್ಟನ್ನವನ್ನು ಬಿಟ್ಟು ಹೋಗದಿರಿ ನನ್ನೊಡೆಯ, ಊಟ ಮಾಡಿಕೊಂಡು ಹೋಗಿ. ನಿನ್ನ ಮುಖ ನೋಡಿದ ಆ ಕ್ಷಣಕ್ಕೆ ಮತ್ತೆ ನಾನು ತೀರ್ಥಯಾತ್ರೆ ಮಾಡಬೇಕು. ತೊಲಗು ಅಂತ ಎಡಗಾದ ಚುಮ್ಮಿ ದಡ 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 ಅಂತ ಹೊರಟೇ ಬಿಟ್ಟ. ಯಾವ ಮಹಾರಾಣಿಯ ಕಣ್ಣಲ್ಲಿ ಕಂಬನಿ ಹರಿಯುತ್ತಿದೆಯೋ. ಹೇ ಶಿವನೇ, ಶಂಕರ, ಪರಮೇಶ್ವರ, ಗಂಗಾಧರ, ಹೇ ಮಹಾದೇವ, ಬಾಳಿನಾನಂದ ದೀಪ ನಂದಿದೆ, ಸುತ ಘೋರಾಂಧಕಾರ ತುಂಬಿದೆ. ಏ ಪರಮಾತ್ಮ ಪಾರು ಮಾಡಬಾರದೆ, ನನ್ನ ಪರಿತಾಪದ ಕೂಗು ಕೇಳದೆ. ಬಾಳಿನಾನಂದ ದೀಪ ಎಷ್ಟು ಕರೆದರು ನಿನ್ನ, ಎಷ್ಟು ಕರೆದರು ನಿನ್ನ ಮುಟ್ಟಾದ ಕಿವಿಗೆ ತಂದೆ. ಹೌದು, ಏತಾಗೋ ನಿನಗೆ ದಯವೋ ಬಾರದು ಎನ ಮೇಲೆ ನಿನಗೆ, ಏತಾಕೋ ದಯವು ನಿನಗೆ ಬಾರದು ಎನ ಮೇಲೆ ನಿನಗೆ. ಬಾಳಿನ ನಂದ ದೀಪ ನಂದಿದೆ, ಸುತ ಘೋರಾಂಧಕಾರ ತುಂಬಿದೆ. ಏ ಪರಮಾತ್ಮ ಪಾರು ಮಾಡಬಾರದೆ, ನನ್ನ ಪರಿತಾಪದ ಕೂಗು ಕೇಳದೆ, ಕೂಗು ಕೇಳದೆ, ನಿನಗೆ ಕೇಳದೆ. ಹೇ ಪರಮಾತ್ಮ, ಯಾವ ಜನ್ಮದಲ್ಲಿ ಯಾರ ಮಕ್ಕಳನ್ನ ತಂದೆ ತಾಯಿಯಿಂದ ದೂರ ಮಾಡಿದ್ದೆನು, ಯಾವ ಜನ್ಮದಲ್ಲಿ ಯಾರ ಮಕ್ಕಳ ಕುತ್ತಿಗೆ ಹಿಡಿದು ಇಸುಕಿ ಪ್ರಾಣ ತೆಗೆದಿದ್ದೆನು, ಯಾವ ಜನ್ಮದಲ್ಲಿ ಯಾವ ಮಕ್ಕಳ ಭ್ರೂಣ ಹತ್ಯೆಗೈದಿದ್ದೆನೋ, ಭಗವಂತ ನನಗೆ ಈ ಜನ್ಮದಲ್ಲಿ ಇಂತಹ ಘೋರ ಶಿಕ್ಷೆಯನ್ನು ಕೊಟ್ಟಿದ್ದಾನೆ ಎಂಬುದಾಗಿ ಕಂಬನಿಗರಿಯುತ್ತ ಮಂಚದ ಮೇಲೆ ಮಗಾಡಿಯಾಗಿ ಮಲಗಿದ್ದಾಳೆ ಮಹಾತಾಯಿ ಸುಶೀಲಾದೇವಿ. ಈ ಕಡೆ ವಿಚಿತ್ರವೆಂದರೆ ಮಹಾರಾಜ ಭೇಟಿಯನ್ನು ಮುಗಿಸಿಕೊಂಡು ನೇರವಾಗಿ ಬಂದ. ಎಲ್ಲಿಗೆ? ಅರಮನೆಯ ಬಾಗಿಲಿಗೆ. ಕೂಗ್ತಾ ಇದ್ದಾನೆ, ಸುಶೀಲಾ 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 ಅಂತ ಮೂರು ಸಾರಿ ಕೂಗ್ದ. ನನ್ನ ಪ್ರಶ್ನೆಗೆ ಉತ್ತರವೇ ಇಲ್ಲ. ಏನಿದು, ನಾನು ಮೂರು ಸಾರಿ ಕೂಗಿದ್ರು ನನ್ನ ಪ್ರಶ್ನೆಗೆ ಉತ್ತರವೇ ಇಲ್ಲವಲ್ಲ.
ಅಡಿಗೆ ಕೋಣೆಗಳಿರಬಹುದು ಅಂತ ಹೋಗಿ ನೋಡ್ತಾರೆ ಮಹಾರಾಜ, ಅಲ್ಲಿಯೂ ಇಲ್ಲ. ಶಯಾಗೃಹಕ್ಕೆ ಬಂದ, ಅಲ್ಲಿಯೂ ಇಲ್ಲ. ದೇವರ ಮಂದಿರದ ಕಡೆಗೆ ಬಂದ, ಪೂಜೆ ಪುರಸ್ಕಾರದಲ್ಲಿ ಏನಾದ್ರು ನಿರತಲಾಗಿರಬಹುದು ಅಂತ, ಅಲ್ಲಿಯೂ ಇಲ್ಲ. ಶೋಕಾಗೃಹದ ಕಡೆಗೆ ಬಂದ. ಶೋಕಾಗೃಹ ಅಂದ್ರೆ ಅಳೋಗೃಹ, ಅಳಕ್ಕೆ ಗೃಹ ಕಟ್ಟಿಸೋರಾಗ. ಈಗ ನಮಗೆ ಜಾಗದ ಭಾವ, ಎಲ್ಲ ಗೃಹನೂ ನಾವು ಒಂದೇ ತಗೋ ಕಟ್ಕೊಬಿಟ್ಟಿದ್ದೀವಿ. 10 by 10, 5ಕ್ಕೆ 5, 10 by 10 ಅಂದರೆ ಹಾಲು, 5ಕ್ಕೆ 5 ಅಂದರೆ ಅಡುಗೆ ಮನೆ, ಬಚ್ಚಲ ಮನೆ, ಎಲ್ಲ 5ಕ್ಕೆ 5ರಲ್ಲಿ ಆಗೋಗ್ಬೇಕು. ಅದು ರಾಜರ ಕಾಲ, ಇದು ನಮ್ಮ ಕಾಲ. ಆದರೆ ಯಾವ ಮಹಾನುಭಾವನಾಗ್ತಕ್ಕಂಥ ರಾಮಸಿಂಹ ಮಹಾರಾಜ ಎಲ್ಲಿಗೆ ಬರ್ತಾ ಇದ್ದಾನೆ? ಆ ಶೋಕ ಗೃಹದಲ್ಲಿ ದುಃಖಿತಳಾಗಿ ಮಲಗಿರುವ ತನ್ನ ಸತಿಯನ್ನು ನೋಡ್ತಾ ಕಣ್ಣಲ್ಲಿ ಕಣ್ಣೀರು ಹರಿತಾ ಇದೆ. ದೇವಿ, ಏನಿದು ನಿನ್ನ ಕಣ್ಣೊಳಗೆ ಕಣ್ಣೀರು? ಮಹಾರಾಜನ ಕೋಪ ಬಂದ್ಬಿಡ್ತು. ಯಾವನಿಂದ ಬಂತು ನಿನಗೆ ಕಣ್ಣೀರು ಹೇಳು? ಅವನು ಯಾರೇ ಆಗಿರಲಿ, ಇಂದ್ರನಾಗಲಿ, ಚಂದ್ರನಾಗಲಿ, ಭುವನಿಗೆ ಬ್ರಹ್ಮಾಂಡ ನಾಯಕನಾಗಿರಲಿ, ಇಡದವನ ಧರಧರ ಹೇಳ್ತಂದು ಈ ಭೂಮಂಡಲ ಪರ್ಯಂತ ರಂಡ ದೇವತೆಗಳಿಗೆ ಔತಾಣ ಕೊಟ್ಬಿಟ್ಟು ಹೇಳು ಅಂದ. ಮಲಗಿದ್ದ ಮಹಾರಾಣಿ ಗುಳುಗುಳನೆ ಹೇಳುತ್ತಾ ಓಡೋಡಿ ಬಂದು ಮಹಾರಾಜನ ಪಾದವನ್ನು ತಪ್ಪಿಕೊತ್ತಡೆ, ಸ್ವಾಮಿ, ಮಾನವ ಕೊಟ್ಟ ದುಃಖವಿದಲ್ಲ, ಅಂದರೆ ದೈವ ಕೊಟ್ಟ ಭಾಗ್ಯ. ಸ್ವಾಮಿ, ಸ್ವಾಮಿ, ಯಾವ ಮಾನವರು ನೆರೆಹೊರೆಯವರು ಅಣ್ಣ ತಮ್ಮಂದಿರಾಗಲಿ ನಮ್ಮ ಬಂಧು ಬಳಗ ನಮಗೆ ಯಾರೂ ತೊಂದರೆ ಕೊಟ್ಟಿಲ್ಲ ಸ್ವಾಮಿ. ಹಾಗಾದ್ರೆ ಆ ದೈವ ಕೊಟ್ಟ ಭಾಗ್ಯ. ದೇವಿ, ಏನ್ ಹೇಳ್ತಾ ಇದೀಯಾ ಸ್ವಾಮಿ? ಸರಸಿ ಇಲ್ಲದ ಕೊಳ, ಮಧುರವಿಲ್ಲದ ಪುಷ್ಪ, ಸೂರ್ಯನಿಲ್ಲದ ಗಗನ, ನೀರಿಲ್ಲದ ಕೊಳ, ರಾಜನಿಲ್ಲದ ನಗರ, ಮಕ್ಕಳಿಲ್ಲದ ಮನೆ ಹಾಳು ಸ್ಮಶಾನವಲ್ಲವೇ, ಹಾಳು ಸ್ಮಶಾನವಲ್ಲವೇ. ಹೌದು ದೇವಿ.
ಏನಿದು ನಿನಲೀಲೆ ಕಾರುಣ್ಯ ದೇವ, ಏನಿದು?